ನಿನ್ನೆ ನಡೆದಂಥ ಘಟನೆಯಲ್ಲಿ ತನಿಖೆಯನ್ನು ಮುಂದುವರಿಸಿದ್ದೀವಿ. ನಮ್ಮ SHO ಅವರ ತನಿಖೆಯನ್ನು ಕೈಗೊಂಡು ಆ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಯಾರು ಗಲಭೆ ಮಾಡಿದ್ದಾರೆ, ಶ್ರೀಧರ್ ಅಂತ ಮತ್ತು ಮಹೇಶ್ ಶೆಟ್ಟಿ ಅಂತ ಇಬ್ಬರನ್ನು ಅರೆಸ್ಟ್ ಮಾಡಿ ದಸ್ತಗಿರಿ ಮಾಡಿ ಕ್ರಮ ತಗೊಂಡು ಇವತ್ತು ಮಾನ್ಯ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ನ್ಯಾಯಾಲಯ ಸೂಕ್ತ ನಿರ್ಧಾರ ತಗೊಳ್ತದೆ. ಈಗ ತನಿಖೆ ಮುಂದುವರೆದಿದೆ.
A1 sir.
A1 ಬಂದು ಶ್ರೀಧರ್ ತಗ್ಗಿನವರ್ ಅಂತೇಳಿ, ಆತನು ನಮ್ಮ ಗನ್ಮ್ಯಾನ್ ಇದ್ದಾರೆ, ಪೊಲೀಸ್ ಇಲಾಖೆ ಗನ್ಮ್ಯಾನ್ ಇದ್ದಾರೆ, ಅವ್ರ ಮೇಲೆ ಸಹಿತ ಕ್ರಮ ಅಂತ.
AnantKumarHegdeನು FIR ಅಲ್ಲಿ A1 ತೋರಿಸಿದ್ರು.
ಮಾನ್ಯ ಮಾಜಿ ಸಂಸದರ ಮೇಲೂ ಸಹಿತ ದಾಖಲಾಗಿದೆ. ಅವರಿಗೆ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ವಿ. ಅವರ ತನಿಖೆಯಲ್ಲಿ ನಿನ್ನೆ ಸಹಿತ ಹೇಳಿಕೆ ಕೊಟ್ಟಿದ್ದಾರೆ ಘಟನೆ ನಡೆದಿರುವಂಥದ್ದು. ಮೇಲ್ನೋಟಕ್ಕೆ ಅವರು ಏನು ನಮಗೆಲ್ಲ ಅದರ ಬಗ್ಗೆ ವಿಡಿಯೋ ಎಲ್ಲ ಲಭ್ಯ ಇದೆ. ಅದರ ಆಧಾರದ ಮೇಲೆ ನಮ್ಮ ಪ್ಲಸ್ ಸಾಕ್ಷ್ಯಾಧಾರಗಳ ಮೇಲೆ ತನಿಖೆ ನಡೀತಾ ಇದೆ. ಅವರು ಸಹಿತ ಮತ್ತೊಮ್ಮೆ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿದ್ವಿ. ಅವ್ರು ಬಂದು ಹೇಳಿಕೆ ಪಡ್ಕೊಂಡು ಮುಂದಿನ ತನಿಖೆ ಕೈಗೊಳ್ತಾರೆ.
ಎಷ್ಟನೇ ಆರೋಪಿ ಸರ್? ಸಂಸದರು?
ಅದು ದೋಷಾರೋಪಣೆ ಸಂದರ್ಭದಲ್ಲಿ ಫೈನಲೈಸ್ ಆಗ್ತದೆ.
ಸರ್, ಈಗ ಗಾಯಾಳುಗಳ ಪೋಷಕರು ಕೂಡ AnantKumarHegde ಅವರನ್ನ ಬಂಧನ ಮಾಡಬೇಕು ಅನ್ನೋಂಥ ಆಗ್ರಹವನ್ನು ಇಡ್ತಿದ್ದಾರೆ, ಅದ್ರ ಬಗ್ಗೆ ಸರ್?
ಅದು ತನಿಖಾಧಿಕಾರಿಯ ಅಧಿಕಾರ. ಅದು ತನಿಖಾಧಿಕಾರಿ ಸೂಕ್ತ ಕ್ರಮ ತಗೊಳ್ತಾರೆ. ಯಾರು ಒತ್ತಡ, ಪೋಷಕರ ಒತ್ತಡ ಅಥವಾ ಮತ್ತೊಬ್ಬರು ಇದು ಆಧಾರ, ಯಾರು ಆಧಾರದ ಮೇಲೆ ತನಿಖೆ ಕೈಗೊಳ್ಳೋದಿಲ್ಲ. ತನಿಖಾ ಕಾಲದಲ್ಲಿ ಏನು ಸಾಕ್ಷ್ಯಾಧಾರ ಲಭ್ಯವಾಗ್ತದೆ ಅದರ ಪ್ರಕಾರ ಕ್ರಮ ತಗೊಳ್ತಾರೆ.
ಈಗ ಅಲ್ಲೆಲ್ಲ ಮುರಿದು ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ. ಪೊಲೀಸರು ಸರಿಯಾಗಿ ನಮಗೆ ನ್ಯಾಯ ಕೊಟ್ಟಿಲ್ಲ, ಸರಿಯಾದ ರೀತಿ ಅವ್ರಿಗೆ ಬೇಲ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅವರ ಆರೋಪ.
ಯಾರಿಗೂ ಯಾವುದು ಅನುಕೂಲ ಮಾಡಿಲ್ಲ. ಈಗ ಸದ್ಯ ಲಭ್ಯ ಸಾಕ್ಷ್ಯಾಧಾರಗಳ ಮೇಲೆ ತನಿಖಾಧಿಕಾರಿ ಕ್ರಮ ಮುಗಿದೆ ಮತ್ತು ತನಿಖೆಯನ್ನು ಮುಗಿದಿಲ್ಲ, ಈಗಷ್ಟೇ ಪ್ರಾರಂಭ ಆಗಿದೆ. ಸದ್ಯಕ್ಕೆ ಮೇಲ್ನೋಟಕ್ಕೆ ಪ್ರಾಥಮಿಕವಾಗಿ ಯಾರು ಹಲ್ಲೆ ಮಾಡಿದ್ದಾರೆ ಅಂತ ಕಂಡು ಬಂದು ಅವ್ರನ್ನ ದಸ್ತಗಿರಿ ಮಾಡಿದ್ದಾರೆ. ತನಿಖೆ ಮುಂದುವರೆದಿದೆ.
ಈಗ ಕಾಲಾವಕಾಶ ಎಷ್ಟು ದಿನ ಕೊಟ್ಟಿದೆ ಸರ್? ಇವತ್ತೇ ಬರಬೇಕಾ ವಿಚಾರಣೆಗೆ ಅಥವಾ ನಾಳೆ ಅಥವಾ ನಾಡಿದ್ದ ಹೇಗೆ ಸರ್?
ನೋಟಿಸಲ್ಲಿ ಅವರು 3 ದಿನ ಅಂತ ಹೇಳಿದ್ದಾರೆ, ಬರ್ತಾರೆ. ಜಸ್ಟ್ ಮಾಡ್ಕೊಂಡು ಅವ್ರಿಗೆ 3 ನೋಟಿಸ್ಗೆ ಅವಕಾಶ ಇದೆ ಅವ್ರಿಗೆ. ಅವರು ಬರ್ತೀವಿ ಅಂತೇಳಿ ಅವ್ರ ನೋಟಿಸ್ ಮೇಲೆ ತಲುಪಿದೆ ಅವರಿಗೆ. ತಕ್ಷಣ ಕ್ರಮ ತಗೊಳ್ತಾರೆ.
ಅಲ್ಲ, ಈಗ ಸಂಸದರು, ಮಾಜಿ ಸಂಸದರು ವಿದೇಶ ಪ್ರಯಾಣ ಏನೋ ಮಾಡ್ತಾ ಇದ್ದಾರೆ ಅಂತ ಏನೋ ಅದು ಒಂದು ಇದು ಇದೆ. ಅವರು ಹೋದ್ರೆ ಮತ್ತೆ ನಿಮಗೆಲ್ಲ ತನಿಖೆಗೆ ಇದಾಗಲ್ವ ಸರ್? ಯಾವ ರೀತಿ?
ಯಾವುದೇ ರೀತಿ ಅಡ್ಡಿಯಾಗಿಲ್ಲ. ಅದರ ಬಗ್ಗೆ ನಮ್ಮ ತನಿಖಾಧಿಕಾರಿ ನಿರ್ಧಾರ ಮಾಡ್ತಾರೆ ಮಾಡ್ಕೊಂಡು.
ಜನತೆಗೆ ಏನು ಸಾರ್ವಜನಿಕರಿಗೆ ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಜನತೆಗೆ ಯಾರು ಈ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ಖಂಡಿತ ಆಗ್ತದೆ. That's it.
ಗಾಯಾಳುಗಳ ಪರಿಸ್ಥಿತಿ ಹೇಗಿದೆ ಸರ್? ನೀವು ವಿಸಿಟ್ ಮಾಡಿದ್ರೆ?
ನಾವು ನಮ್ಮ ಇನ್ಸ್ಪೆಕ್ಟರ್ ಹಾಸ್ಪಿಟ್ಲಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ before doctor is all right ಅಂತ ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ. ಮಾಡ್ಕೊಂಡು.
ಈಗಿನ ಇಲ್ಲಿ ಮುಸ್ಲಿಂ ಸಂಘಟನೆಗಳೆಲ್ಲ ಪ್ರತಿಭಟನೆ ಮಾಡೋಂಥ ಒಂದು ಇದಿದೆ.
ಇಲ್ಲ,
ನಿಮ್ಮ ಸ್ಟೇಷನ್ ಸರೌಂಡಿಂಗ್ ಏನಾದರೂ ನಿಷೇಧಾಜ್ಞೆ ಆ ಥರ ಈ ಥರ ಏನಾದರೂ?
ಯಾವುದಕ್ಕೂ ಅವಕಾಶ ಇಲ್ಲ, ಯಾವುದೂ ಇಲ್ಲ, ಯಾರೂ ಆ ಥರ ಗಲಭೆ ಮಾಡ್ತಿಲ್ಲ, ಎಲ್ಲ ಶಾಂತಿಯುತವಾಗಿದೆ. ಅದು ಯಾವುದೇ ಇದು ಇಲ್ಲ,
ಎಷ್ಟು ಜನ ಬಂದೋಬಸ್ತ್ನ ಕೈಗೊಂಡಿದೆ ಸರ್ ಸ್ಟೇಷನ್ ಹತ್ರ ಇವಾಗ?
ಯಾವುದೂ ಬಂದೋಬಸ್ಗಳು ಇಲ್ಲಿ ಪರಿಸ್ಥಿತಿ ಪೂರ್ಣ ಶಾಂತಿಯಿಂದ ಇದೆ. ಯಾವುದೇ ಬಂದೋಬಸ್ತ್ ಆಗಲಿ ಯಾವುದೇ ಇಲ್ಲ. ಇದು ಇಬ್ಬರ ವೈಯಕ್ತಿಕ ವಿಷಯ, ಇದನ್ನು ಸಮಾಜಕ್ಕೆ ಇದಾಗುವಂಥದ್ದೇನಿಲ್ಲ. ರಸ್ತೆಯಲ್ಲಿ ಸಂಚರಿಸುವಾಗ ಇಬ್ಬರು ವ್ಯಕ್ತಿಗಳ ಮಧ್ಯೆ ನಡೆದಿರುವಂಥ ಘಟನೆ ಇದು. ಇದು ಸಮಾಜ ಇನ್ವಾಲ್ವ್ ಮಾಡುವಂಥದ್ದು ಏನಿಲ್ಲ. ಇದು ಅದು ಕಾನೂನು ಪ್ರಕಾರ ಕ್ರಮ ಆಗಿದೆ.
ಸರ್, ಇಲ್ಲಿ ನಿಮ್ಮ ತನಿಖೆನಲ್ಲಿ ಯಾರು ಮೊದಲು ಹಲ್ಲೆ ಮಾಡಿದ್ರು, ಕಾರಣ ಏನು?
ಸ್ಟಿಲ್ ಅಂಡರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಯಾವ ರೀತಿ ಸರ್ ಆಗಿರೋದು ಇದು ಸ್ಟಾರ್ಟ್?
ಹೇಳಿದ್ವಲ್ಲ, ಸ್ಟಿಲ್ ಅಂಡರ್ ಇನ್ವೆಸ್ಟಿಗೇಷನ್. ಹೊಡೆದಿದ್ದಾರೆ ಅಂತ ಹೇಳಿದ್ದಾರೆ, FIR content ಬಂದಿದೆ, ನಿಮಗೂ ನಿನ್ನೆ ಹೇಳಿದ್ದಾರೆ, ಅದನ್ನು ಮಾಡಿಸಿ.
ಹೆದ್ದಾರಿ CC ಕ್ಯಾಮ್ರಾಗಳು ಎಲ್ಲ ಏನಾದರೂ ಚೆಕ್ ಮಾಡಿದಾಗ ಏನಾದರೂ ಕಂಡಿದೆ ಅಂತ?
ಖಂಡಿತ ಖಂಡಿತ ಅದನ್ನೆಲ್ಲ ಕ್ರಮ ತಗೋತೀವಿ. ಕ್ರಮ
ಅಲ್ಲ, CC ಕ್ಯಾಮ್ರಾದಲ್ಲಿ ಏನಾದರೂ ಕಂಡು ಬಂತ ಸರ್ ಆ ಥರ?
ಸಿಕ್ಕಿದೆ ಇಲ್ಲಿ ನೋಟಕ್ಕೆ ಅವರೇ ಏನು ನಡೆದಿದೆ ಅನ್ನೋ ಘಟನೆ ಅವರೇ ಕೊಟ್ಟಿದ್ದಾರೆ. ಅವ್ರ ಕಡೆನೇ ಇವತ್ತು ಮಜರ್ ಕಾಲದಲ್ಲೂ ಕೂಡ ಸ್ವಲ್ಪ ಮಾಹಿತಿ ಎಲ್ಲ ಲಭ್ಯವಾಗಿದೆ. ನಮ್ಮ ತನಿಖಾಧಿಕಾರಿ ಹೋಗಿ ಮಜರೆಲ್ಲ ಮಾಡಿದಾಗ will take definitely action. Nothing known is exceptional on behalf law.
ಆರೋಪಿತರ ಮೇಲೆ ಏನೆಲ್ಲ ಒಂದು ಕಾಲಮ್ಸ್ಗಳು ದಾಖಲಾಗಿದೆ sir?
That is we have mention ಏನು ಸದ್ಯಕ್ಕೆ ಏನು ಹಲ್ಲೆ ಮಾಡಿದ್ದಾರೆ, ಭಯ ಮಾಡಿಸಿದ್ದಾರೆ, ಏನು ಫಿರ್ಯಾದಿ, ಏನು ಸೆಕ್ಷನ್ ನಮ್ಗೆ ಹಲ್ಲೆ ಮಾಡಿದರು, ಹಲ್ಲು ಮುರಿದೈತಿ, ಅವ್ರು ಏನು ರಿಟರ್ನಲ್ಲಿ ಕೊಟ್ಟಿದ್ದಾರೆ ಅದೇ ಪ್ರಕಾರ ತಗೊಂಡು.
ಸೊ ಗನ್ಮನ್ ಆಗಿರುವಂಥವ್ರು ತಮ್ಮ ಬಂದೂಕನ್ನು ಪ್ರದರ್ಶನ ಮಾಡಿದ್ದಾರೆ.
ಅವರು ಗನ್ಮ್ಯಾನ್ ನೇಮಿಸಿರೋದು ಮೊನ್ನೆ ಮಾಜಿ ಸಂಸದ ರಕ್ಷಣೆಗೆ ನೇಮಿಸಿರೋದು. ಅವರು ಡಿಸ್ಚಾರ್ಜ್ ಡ್ಯೂಟಿ ಅಂತ ಅವ್ರು ಹೇಳ್ತಾರೆ. ನಾನು ಅವ್ರ ರಕ್ಷಣೆಗೋಸ್ಕರ will discuss in the investigation.
ಹಿಂದೆ ಈ ಥರದ್ದು ಯಾವುದಾದ್ರು ಪ್ರಕರಣ ದಾಖಲಾಗಿದೆ ಸರ್ ಗನ್ಮ್ಯಾನ್ ಮೇಲೆ? ಈ ಥರದ್ದು ಅಲ್ಲ ಸರ್.
ಹಲವು ಸಂದರ್ಭಗಳಲ್ಲಿ ಆಗಿದೆ, ಹಲವು ಸಂದರ್ಭಗಳಲ್ಲಿ ಆಗಿದೆ.
ಹಾಂ, ಎಷ್ಟು ಪ್ರಕರಣ ದಾಖಲಾಗಿದೆ ಸರ್?
That
but ಈ ಹಿಂದೆನೂ ಈ ಥರ ಪ್ರಕರಣಗಳು ಗನ್ ಮೇಲೆ ಭಾಗಿಯಾಗಿದ್ದಾರೆ.
ಹಲವಾರು ಬಾರಿ ಯಾರು ಇವರಲ್ಲ, ಬೇರೆ ಸಂದರ್ಭಗಳಲ್ಲಿ ಆಗಿದೆ ಅಂತ.
ಅಲ್ಲಲ್ಲ, ಈಗ ಗನ್ಮ್ಯಾನು ಈಗ ಏನು ಅಸಾಲ್ಟ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅವ್ರ ಪೂರ್ವಾಪರಾಧ ಹಿಂದೆ ಏನಾದ್ರೂ ಕೇಸ್ಗಳಾಗಿತ್ತ ಅಂತ.
ದಾಟಿ ಇವರ ಬಗ್ಗೆ ಇಲ್ಲ, ಇವರ ಬಗ್ಗೆ ಯಾವುದೇ ಪ್ರಕರಣ ದಾಖಲಾಗಿದೆ ಯಾವುದೂ ಇಲ್ಲ.
ಹ್ಞೂ ಹ್ಞೂ.